ಎಲ್ರಿಗೂ ನಮಸ್ಕಾರ. ಚಿಣ್ಣರ ಕಲಿಕೆಗೆ ಸ್ವಾಗತ. ಮಕ್ಕಳ, ಇವತ್ತು ಭಗವದ್ಗೀತೆಯ ಆರನೇ ಅಧ್ಯಾಯದ ಮೂವತ್ತೈದನೇ ಶ್ಲೋಕನ ಹೇಳ್ತೀನಿ ನೋಡಿ. ಭಗವಂತ ಹೇಳ್ತಾನೆ ಏನು, ಕೃಷ್ಣ ಏನು ಹೇಳ್ತಾನೆ, ಹಿಂದಿನ ಶ್ಲೋಕದ ತನಕ ಎಲ್ಲ ಎಕ್ಸ್ಪ್ಲೈನ್ ಮಾಡಿರ್ತಾನೆ, ನಾನು ಹೇಳಿದ್ದೀನಲ್ವಾ. ಆಗ ಅರ್ಜುನ ಕೇಳ್ತಾನೆ, ಕೃಷ್ಣ ನೀನು ಏನು ಸಮತ್ವವನ್ನು ಎಲ್ಲದರಲ್ಲೂ, ಈಗ ನಾನು ಹೇಳ್ದಂಗೆ ಎಲ್ಲದರಲ್ಲೂ ಸಮವಾಗಿ ಕಾಣಬೇಕು ಅಂತಕ್ಕಂಥ ಯೋಗ ಹೇಳಿದ್ಯಾ, ಆದರೆ ಬಹಳ ಕಾಲ ಇರಬಹುದಾದ ಸ್ಥಿತಿಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂದರೆ ನಾವು ಸಮತ್ವದಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ, ಮನಸ್ಸಿನಲ್ಲಿ ಚಂಚಲತೆ ಇರೋದ ಕಾರಣ ನನಗೆ ಅದು ಆಗ್ತಾ ಇಲ್ಲ, ಎಲ್ಲನೂ ಈಕ್ವಲಾಗಿ ನೋಡೋಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ನನ್ನ ಮನಸ್ಸು ತುಂಬ, ಎಲ್ಲ ಸಾಮಾನ್ಯ ಮನಸ್ಸು ಅಂದರೆ ಬಹಳ ಚಂಚಲವಾದ್ದು, ಆದ್ದರಿಂದ ಅದನ್ನು ವಶದಲ್ಲಿಟ್ಕೊಳ್ಳೋದು ಭಾಳ ಕಷ್ಟ, ಕೈನಲ್ಲಿ ಆಗ್ತಾ ಇಲ್ಲ ನನ್ನ ಕೈನಲ್ಲಿ ಅಂತ ಹೇಳ್ತಾನೆ. ಆಗ ಕೃಷ್ಣ ಈ ಶ್ಲೋಕನ ಹೇಳ್ತಾನೆ. ಮಕ್ಕಳ, ತುಂಬ ಚೆನ್ನಾಗಿದೆ, ಹೇಳ್ಕೊಡ್ತೀನಿ, ಹೇಳ್ತೀರಲ್ವಾ? ಅಸಂಶಯಂ ಮಹಾಬಾಹೋ
ಅಸಂಶಯಂ ಮಹಾಬಾಹೋ
ಮನೋ ದುರ್ನಿಗ್ರಹಂ ಚಲಂ
ಮನೋ ದುರ್ನಿಗ್ರಹಂ ಚಲಂ
ಅಭ್ಯಾಸೇನ ತು ಕೌಂತೇಯ
ಅಭ್ಯಾಸೇನ ತು ಕೌಂತೇಯ
ವೈರಾಗ್ಯೇಣ ಚ ಗೃಹ್ಯತೆ
ವೈರಾಗ್ಯೇಣ ಚ ಗೃಹ್ಯತೆ.
ಅಸಂಶಯಂ ಮಹಾಬಾಹೋ
ಅಸಂಶಯಂ ಮಹಾಬಾಹೋ
ಮನೋ ದುರ್ನಿಗ್ರಹಂ ಚಲಂ
ಮನೋ ದುರ್ನಿಗ್ರಹಂ ಚಲಂ
ಅಭ್ಯಾಸೇನ ತು ಕೌಂತೇಯ
ಅಭ್ಯಾಸೇನ ತು ಕೌಂತೇಯ
ವೈರಾಗ್ಯೇಣ ಚ ಗೃಹ್ಯತೆ
ವೈರಾಗ್ಯೇಣ ಚ ಗೃಹ್ಯತೆ.
ಅಸಂಶಯಂ ಮಹಾಬಾಹೋ
ಅಸಂಶಯಂ ಮಹಾಬಾಹೋ
ಮನೋ ದುರ್ನಿಗ್ರಹಂ ಚಲಂ
ಮನೋ ದುರ್ನಿಗ್ರಹಂ ಚಲಂ
ಅಭ್ಯಾಸೇನ ತು ಕೌಂತೇಯ
ಅಭ್ಯಾಸೇನ ತು ಕೌಂತೇಯ
ವೈರಾಗ್ಯೇಣ ಚ ಗೃಹ್ಯತೆ.
ವೈರಾಗ್ಯೇಣ ಚ ಗೃಹ್ಯತೆ.
ಮಕ್ಕಳ, ಈ ಶ್ಲೋಕದಲ್ಲಿ ಕೃಷ್ಣ ಅರ್ಜುನಂಗೆ ಹೇಳ್ತಾನೆ, ಹೇಗೆ ಮನಸ್ಸನ್ನು ಚಂಚಲವಾಗಿರ್ತಕ್ಕಂಥ ಮನಸ್ಸನ್ನು ಹೇಗೆ ಇಟ್ಕೊಂಡ್ಬಿಟ್ರೆ ಸರಿ ಅದು ಕಂಟ್ರೋಲಿಗೆ ಬರುತ್ತೆ ಅಂತ. ಅದು ನಿಮಗೂ ಎಷ್ಟು ನಿಮಗೆ ಹೇಳಿರೋದು ಅಂದರೆ ಮಕ್ಕಳ, ನಿಮಗೇನೆ ವಿದ್ಯಾರ್ಥಿಗಳಿಗೆ ಈ ಶ್ಲೋಕವನ್ನು ಬಹಳ ಮುದ್ದಾಗಿ ಅನ್ವಯ ಮಾಡಿ ಹೇಳಿದ್ದಾನೆ ಭಗವಂತ. ಇಲ್ಲಿ ಈ ಶ್ಲೋಕದ ಅರ್ಥ ಏನಪ್ಪ ಅಂತಂದರೆ, ಎಲೈ ಅರ್ಜುನನೇ, ಮಹಾಬಾಹುವೇ, ಮನಸ್ಸು ಚಂಚಲವಾಗಿರ್ತಕ್ಕಂಥದ್ದು ಮತ್ತು ನಾವು ಅದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋಣ ಅಂತ ಭಾಳ ಕಷ್ಟ, ಅದು ಖಂಡಿತವಾಗ್ಲೂ ಸಂಶಯ ಇಲ್ಲ. ಹೌದು, ನೀನು ಹೇಳಿದ ಕರೆಕ್ಟು. ಆದರೆ ಪದೇ ಪದೇ ಪ್ರಯತ್ನ ಪಟ್ಟು ಅಭ್ಯಾಸ ಮಾಡೋದ್ರಿಂದ ಮತ್ತು ನಮ್ಮ ಗುರಿಯನ್ನು ಬಿಟ್ಟು ಉಳಿದೆಲ್ಲ ವಿಷಯಗಳ ಮೇಲೆ ವೈರಾಗ್ಯ ಭಾವನವನ್ನು ತಾಳೋದ್ರಿಂದ ನಮ್ಮ ಮನಸ್ಸು ವಶವಾಗುತ್ತೆ ಅಂತ ಹೇಳ್ತಾರೆ. ಮಕ್ಕಳ, ಎಷ್ಟು ಚೆನ್ನಾಗಿದೆ ಇದು ಅಂತಂದರೆ ನೋಡಿ, ಪ್ರತಿಯೊಬ್ಬ ವಿದ್ಯಾರ್ಥಿ ಇದ್ದಾನೆ, ಅವನಿಗೇನು ನಿಜವಾಗ್ಲೂ ಮನಸ್ಸು ಚಂಚಲವಾಗಿರುತ್ತೆ, ಅವನಿಗೇನು ಆಗುತ್ತೆ ಅಂತಂದರೆ ಹೇಗೆ ಅವನು ಅದನ್ನು ವಶ ಮಾಡ್ಕೊಳ್ಬೇಕಂತಂದರೆ ನೋಡಿ, ನೀವು ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ ನೀವು ತುಂಬ ಅಭ್ಯಾಸ ಮಾಡಬೇಕು. ಅರ್ಥ ಆಯ್ತಾ? ಸದಾ ಆ ಅಭ್ಯಾಸವನ್ನು ಅನವರತ ಅಭ್ಯಾಸ ಮಾಡಿದ್ರೆ ನಿಮಗೆ ಆ ಒಂದು ಸಬ್ಜೆಕ್ಟ್ ನಿಮಗೆ ಚೆನ್ನಾಗಿ ಅರ್ಥವಾಗುತ್ತೆ. ಅದಕ್ಕೇನು ಮಾಡ್ಬೇಕು ನೀವು? ಬೇರೆ ವಿಷಯ, ಈ ಮೊಬೈಲ್, ಟಿ ವಿ, ಅದು ಇದು ಕ್ರಿಕೆಟ್ ಬರ್ತಿರುತ್ತಲ್ಲ, ಅದೆಲ್ಲ ನೋಡಿ ಅದೆಲ್ಲನೂ ಮನಸ್ಸಿನಿಂದ ಕಿತ್ತಾಕಿದ್ರೆ, ಅಂದರೆ ಆ ಒಂದು ವಿಷಯದಲ್ಲಿ ವೈರಾಗ್ಯವನ್ನು ನೀವು ಪಡೆದುಕೊಂಡ್ರೆ ಆಗ ನೀವು ಆ ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಅಭ್ಯಾಸ ಮಾಡ್ತಾ ಇದ್ದಾಗ ಖಂಡಿತವಾಗ್ಲೂ ಅದು ನಿಮ್ಗೆ ಸಿದ್ಧಿಸತ್ತೆ. ಇಲ್ಲದಿದ್ದರೆ ನಿಮ್ಮ ಮನಸ್ಸು ಮತ್ತೆ ಚಂಚಲವಾಗ್ಬಿಡತ್ತೆ. ಅದಕ್ಕೋಸ್ಕರನೇ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಗುರಿಯನ್ನು ಮುಟ್ಲಿಕ್ಕೆ ಏನು ಮಾಡಬೇಕು? ಸತತವಾದ ಅಭ್ಯಾಸ ಮಾಡಬೇಕು. ಬೇರೆ ವಿಷಯಗಳಲ್ಲಿ ವೈರಾಗ್ಯವನ್ನು ಮೂಡಿಸಿದ್ರೆ ಮಾತ್ರ ನಮಗೆ ಗುರಿ ಮುಟ್ಟದಲ್ಲಿ ಯಶಸ್ವಿ ಆಗ್ತಾನೆ ಅಂತ. ಅಂದರೆ ಏನಪ್ಪ ಅರ್ಥ ಅಂದರೆ ಮಕ್ಕಳ, ನೀವು ನಾನು ಒಂದು ವಿಷಯ ಹೇಳ್ತೀನಿ, ಮ್ಯಾಥಮೆಟಿಕ್ಸ್ ತುಂಬ ಕಷ್ಟ ಅಂತ ನಿಮ್ಗೆ ಅನಿಸ್ತಾ ಇರ್ತೈತೆ ಇಟ್ಕೊಳ್ಳಿ. ಸತತವಾಗಿ ಅಭ್ಯಾಸ ಮಾಡಿ ಲೆಕ್ಕವನ್ನು ಬಿಡಿಸಿ ಮಾಡ್ತಾನೇ ಇರಿ ಮಾಡ್ತಾನೇ ಇರಿ. ಆವಾಗ ಮಧ್ಯದಲ್ಲಿ ಯಾಕೆ ಅದು ಬಂತು, ಟಿ ವಿನಲ್ಲಿ ಏನೋ ಕಾರ್ಯಕ್ರಮ ಬಂತು ಅಥವಾ ಮೊಬೈಲ್ನಲ್ಲಿ ಏನೋ ಬಂತು ಅಥವಾ ಇನ್ಯಾರೋ ಫೋನ್ ಮಾಡಿದ್ರು ಅಂತ ಹೇಳಿ ನಿಮ್ಮ ಮನಸ್ಸು ಆ ಕಡೆ ತಿರುಗಿಸಿದ್ರೋ ಹೋಯ್ತಲ್ಲಿ. ಅದಕ್ಕೆ ಅವೆಲ್ಲ ವಿಷಯಗಳ ಮೇಲೆ ವೈರಾಗ್ಯವನ್ನು ಹೊಂದಬೇಕು. ಆ ಏನು ಸಬ್ಜೆಕ್ಟ್ ನೀವು ವರ್ಕ್ ಮಾಡ್ತಾ ಇರ್ತೀರೋ ಅದರಲ್ಲಿ ಸತತವಾದ ಅಭ್ಯಾಸ ಮತ್ತು ಉಳಿದ ಒಂದು ವಿಷಯಗಳಲ್ಲಿ ನೀವು ವೈರಾಗ್ಯ. ಅಭ್ಯಾಸೇನತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ಆ ಸತತವಾಗಿ ಅಭ್ಯಾಸ ಮಾಡೋದ್ರಿಂದ ಬೇರೆ ವಿಷಯಗಳಲ್ಲಿ ವೈರಾಗ್ಯವನ್ನು ಹೊಂದಿ ಹೊಂದಿ ಹೊಂದಿಬಿಟ್ಟು ಸತತವಾಗಿ ಅಭ್ಯಾಸ ಮಾಡಿದ್ರೆ ಆ ವಿಷಯ ನಿಮಗೆ ಖಂಡಿತವಾಗ್ಲೂ ನಿಮಗೆ ಬಂದೇ ಬರುತ್ತೆ, ಅರ್ಥ ಆಗೇ ಆಗುತ್ತೆ. ಈ ಈ ರೀತಿಯಾಗಿ ನಾವು ಗುರಿಯನ್ನು ಮುಟ್ಟಬೇಕು ಅಂತ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಹೇಳುವುದರ ಮೂಲಕ ನಮ್ಮ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಎಲ್ರಿಗೂ ಅದನ್ನೇ ಅನ್ವಯಿಸುತ್ತೆ, ಪ್ರತಿಯೊಬ್ಬರಿಗೂ ಅದು ಅನ್ವಯಿಸುತ್ತೆ. ಆದರೆ ವಿದ್ಯಾರ್ಥಿಗಳಿಗೆ ಬಹಳ ಮುದ್ದಾಗಿ ಅನ್ವಯವಾಗ್ತಕ್ಕಂಥ ಶ್ಲೋಕ ಇದು. ಹಾಗಾಗಿ ಮಕ್ಕಳ, ನೀವು ನಿಮ್ಮ ಜೀವನದಲ್ಲಿ ಸತತವಾಗಿ ನೀವೇನು ಓದ್ತೀರೋ ಅದನ್ನು ಅಭ್ಯಾಸ ಮಾಡ್ತಾಯಿರಿ. ಮತ್ತು ಬಾಕಿ ವಿಷಯಗಳಲ್ಲಿ ಏನೇನು ಓಡ್ತಾ ಇರುತ್ತಲ್ಲ ಅದರಲ್ಲಿ ನೀವು ವೈರಾಗ್ಯವನ್ನು ಹೊಂದಿ ಸತತವಾಗಿ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ರಿಸಲ್ಟ್ ಗುರಿಯನ್ನು ನೀವು ಮುಟ್ತೀರಾ, ನೀವು ಒಳ್ಳೆ ಮಾರ್ಕ್ಸ್ನ ತೆಗೆಯೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಈ ಶ್ಲೋಕನ ನೀವು ಪ್ರತಿನಿತ್ಯ ಚೆನ್ನಾಗಿ ತುಂಬ ಸಲ ಹೇಳ್ಕೊಳ್ತಾ ಇದ್ದರೆ ನಿಮಗೆ ಸ್ಥಿರಚಿತ್ತತೆ, ಅಂದರೆ ನಿಮ್ಮ ಮನಸ್ಸು ಸ್ಥಿರವಾಗಿರುತ್ತೆ. ನೀವು ಗ್ಯಾರಂಟಿ ನೀವು ನಿಮ್ಮ ಏಮ್ನ ನೀವು ಗುರಿನ ನೀವು ರೀಚ್ ಆಗ್ತೀರಾ ಅನ್ನೋದರಲ್ಲಿ ಖಂಡಿತ ಸಂಶಯ ಇಲ್ಲ ಮಕ್ಕಳ. ಈ ಶ್ಲೋಕನ ಮತ್ತೆ ಎಲ್ಲ ಒಟ್ಟಿಗೆ ಹೇಳೋಣವಾ? ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ ಅಭ್ಯಾಸೇನತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೇ. ಶುಭಮಸ್ತು.